ಶ್ರೀ ಗುರುಭ್ಯೋ ನಮಃ. ನಮ್ಮ ಗುರುಗಳಾದ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು 6ನೆಯ ಬ್ಯಾಚಿನ ಸುಧಾಮಂಗಳವನ್ನು ಅತ್ಯಂತ ವೈಭವದಿಂದ ಮಂತ್ರಾಲಯದಲ್ಲಿ ಮಾಡಿದ್ದಾರೆ.
ವಿದ್ಯಾಮಠವೆಂದು ಪ್ರಸಿದ್ಧವಾಗಿರ್ತಕ್ಕಂತಹ ನಮ್ಮ ರಾಘವೇಂದ್ರ ಮಠದಲ್ಲಿ
2 ದಿವಸಗಳ ಕಾಲ ಬಹಳ ವೈಭವದಿಂದ
ಶ್ರೀಮನ್ న్యాయసుధా మంగళ మహోత్సవం చాలా అద్భుతంగా, చాలా ఘనంగా, అంగరంగ వైభవంగా ఈ కార్యక్రమం జరిగింది.
ಸುಬುಧೇಂದ್ರ ತೀರ್ಥರು ವಿಶೇಷವಾಗಿ ಈ ಭೂಮಿಗೆ ಇಂದ್ರಪ್ರಾಯರಂತೆ ಇದ್ದುಕೊಂಡು ತಾವು ಈ ಸುಧಾಮಂಗಳವನ್ನು ಅತ್ಯಂತ ವೈಭವದಿಂದ ಮಾಡಿದ್ದಾರೆ.
ನ್ಯಾಯಸುಧಾಮಂಗಳ ಮಹೋತ್ಸವದಲ್ಲಿ ಎಲ್ಲ ವಿದ್ವಾಂಸರಿಗೂ ಕೂಡ ಜ್ಞಾನದ ಅಮೃತ ಉಣಬಡಿಸುವಂತಹ ಒಂದು ಅದ್ಭುತವಾದ ಕೆಲಸವನ್ನು ಶ್ರೀಪಾದಂಗಳವರು ಮಾಡಿದ್ದಾರೆ.
ನಿಜವಾಗಿಯೂ ಕೂಡ ಬೇರೆ ಎಲ್ಲೂ ಕೂಡ ಇಷ್ಟು ಜನ ಪಂಡಿತರನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಬೇರೆ ಬೇರೆ ಊರುಗಳಲ್ಲಿರುವ ಎಲ್ಲಾ ಅಧ್ಯಾಪಕರನ್ನು ಕರೆಸಿದ್ದಾರೆ. ನಮಗೆ ನಮ್ಮ ಎಲ್ಲ ನಮ್ಮ ಶಿಷ್ಯರು, ನಮ್ಮ ಗುರುಗಳು ಎಲ್ಲರನ್ನೂ ನೋಡಿದಾಗಾಯ್ತು ಈ ಸನ್ನಿವೇಶದಲ್ಲಿ.
ಬರೀ ಮಾಧ್ವರು ಅಂತಲ್ದೇನೆ ಮತತ್ರಯ ವಿದ್ವಾಂಸರು ಕೂಡ ಇಲ್ಲಿಗೆ ಆಗಮಿಸಿರುವಂತಹದ್ದು ಬಹಳ ಸಂತೋಷವನ್ನು
ಗೋಷ್ಠಿಯಲ್ಲಿ ಮಠಾತೀತವಾಗಿ ಮತಾತೀತವಾಗಿ ಅನೇಕ ವಿದ್ವಾಂಸರು ಪಾಲ್ಗೊಂಡು
ರಾಯರ ಕಾಲದಲ್ಲಿ ಎಂತಹ ಕೈಂಕರ್ಯವನ್ನು ನಾವು ನೋಡ್ತಾ ಇದ್ವಿ, ಪ್ರತ್ಯಕ್ಷವಾಗಿ ಆ ಕೈಂಕರ್ಯವನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ.
ನಾವೀಗ ಸುಮಾರು ಒಂದು 20 ವರ್ಷಗಳಿಂದ ನೋಡ್ತಾ ಇದ್ದೇವೆ ಅವರ ಜ್ಞಾನ ನಿಷ್ಠೆ, ಶಾಸ್ತ್ರನಿಷ್ಠೆ, ಪಾಠ ಪ್ರವಚನ ನಿಷ್ಠೆ, ಭೌತಿಕ ಇದೆಲ್ಲ ಬಹಳ ಉತ್ತಮ ಮಟ್ಟದ್ದಾಗಿದೆ.
मैं 70 साल का हूँ, 50 साल से अभी तक ऐसा सभा हम नहीं देखे। इतने
सम्यक् प्रचालितः ज्ञानाभिवृद्धये इयं सभा अवश्यम् उपकरोति इत्यत्र सन्देहः नास्ति।
ತುಂಬಾ ಎಲ್ಲಾ ಪೀಠಾಧಿಪತಿಗಳು ಬಂದು ಹಾರೈಸಿರುವಂತಹ ಸುಧಾಮಂಗಳ.
ಎಲ್ಲ ಅನುವಾದಗಳು ರಾಯರಿಗೆ ಪ್ರೀತಿ ಆಗುವಂತಿತ್ತು.
ನಿಜವಾಗಿ ಕೂಡ ಇಂತಹ ಸುಧಾಮಂಗಳಗಳು ಆಗ್ತಾ ಇತ್ತು ಅಂತ ಗ್ರಂಥಗಳಲ್ಲಿ ಓದ್ತಾ ಇದ್ವಿ, ಇತಿಹಾಸಗಳಲ್ಲಿ ಕೇಳ್ತಾ ಇದ್ವಿ. ಇವತ್ತು ನೋಡಿ ನಮ್ಮ ಜೀವನ ಧನ್ಯ ಆಗಿದೆ. ವಯಂ ಧನ್ಯಾಹ ಧನ್ಯಾಹ ಧನ್ಯಾಹ. ಓಂ ಶ್ರೀ ರಾಘವೇಂದ್ರ.
ಶ್ರೀ ಸುಬುಧೇಂದ್ರ ಧನ್ಯ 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 ಶ್ರೀ ಸುಬುಧೇಂದ್ರ ಧನ್ಯ.